ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನನ್ನ ಚಾನಲಿಗೆ. ನಾನು ಇವತ್ತು ಕನ್ಯಾ ರಾಶಿಯವರಿಗೆ ಯುಗಾದಿ ಆದಮೇಲೆ ಹೇಗಿರುತ್ತೆ 1 ವೀಕ್ ಅನ್ನೋ ಒಂದು ರೀಡಿಂಗ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಬನ್ನಿ. ನಿಮಗೆ ಲೈಫಲ್ಲಿ ಏನೋ ಒಂದ್ರ ಬಗ್ಗೆ ತುಂಬ ಯೋಚನೆ ಇದೆ. ನಿಮ್ಮ ಹತ್ರ ಮೇ ಬಿ ಕೆಲವೊಂದು ಸಿಚುಯೇಷನಲ್ಲಿ ಆಪ್ಷನ್ ಇದೆ, ಬಟ್ ಸ್ಟಿಲ್ ನಿಮಗೆ ಆ ಆಪ್ಷನ್ ಬೇಡ, ನಿಮಗೆ ಆ ಆಪ್ಷನ್ ಯೂಸ್ ಮಾಡ್ಕೊಳ್ಳೋ ಇಷ್ಟನೇ ಇಲ್ಲ. ನಿಮಗೆ ಯಾವುದೋ ಬೇರೆ ಪ್ಲಾನ್ಸ್ ಇದೆ, ಬೇರೆದು ಏನೋ ವರ್ಕೌಟ್ ಆಗ್ತಾ ಇಲ್ಲ ಅನ್ನೋ ಒಂದು ಚಿಂತೆ ಕಾಡ್ತಾ ಇದೆ. ಇಲ್ಲ ನಿಮಗೆ ಎಲ್ಲ ಇದ್ರೂ ಅದೇನೋ ಒಂದು ಪರ್ಟಿಕ್ಯುಲರ್ ಇಲ್ಲ ಅನ್ನೋ ಒಂದು ದುಃಖ ಇರ್ಬೋದು. ಇಲ್ಲ ದೇವರೇ ನಿಮಗೆ ಬೇರೆ ಚಾನ್ಸ್ ಕೊಡ್ತಾ ಇರ್ಬೋದು, ಆದರೂ ನೀವು ಎಕ್ಸೆಪ್ಟ್ ಮಾಡ್ಕೋತಾ ಇಲ್ಲ ಅಂತ ಅನಿಸುತ್ತೆ. ಇಲ್ಲ ನನಗಿದೇ ಬೇಕು, ನನಗೆ ಅದೇ ಬೇಕಾಗಿತ್ತು, ನನಗೆ ಇದ್ಯಾಕೆ ಈ ಆಪ್ಷನ್ ಯಾಕೆ ದೇವ್ರು ಕೊಡ್ತಾ ಇದ್ದಾನೆ ಅನ್ನೋ ಒಂದು ಯೋಚನೆಯಲ್ಲಿ ನೀವು ಇನ್ವಾಲ್ವ್ ಆಗಿರ್ಬೋದು. ಸೊ ಏನು ನಿಮ್ಮ ಲೈಫಲ್ಲಿ ನಡೀತಾ ಇದೆ, go with a flow. So ತುಂಬ ನೀವು ಯೋಚನೆ ಮಾಡೋದನ್ನು you can see here also. ನೀವು ಯೋಚನೆ ಮಾಡ್ತಾ ಇದ್ದೀರಾ, ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಏನೋ ಏನೋ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ, you are feeling helpless, ನಿಮ್ಮ ಕೈಲಿ ಆಗೋದೇ ಇಲ್ಲ ಅನ್ನೋ ಒಂದು ಬೇಸರ ಇದೆ. ಇಲ್ಲ ಹೊಡೆದಾಡಿ ಹೋರಾಡಿ ಆ ಸಿಚುಯೇಷನ್ ಎಗೇನೆಸ್ಟ್, ಇಲ್ಲ ನಾನು ಇನ್ನೂ ಬೆಟ್ರ್ ಆಗೋಕ್ಕೆ ಟ್ರೈ ಮಾಡ್ತೀನಿ, ಇನ್ನೂ ಸಿಚುಯೇಷನ್ ಟ್ರೈ ಮಾಡ್ತೀನಿ, ಬೆಟ್ರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅನ್ನೋ ಒಂದು ಹೋರಾಟದಲ್ಲಿ ನೀವು ತುಂಬ ನೊಂದೋಗಿದ್ದೀರಾ. ತುಂಬ ಸುಸ್ತಾಗ್ತಾ ಇದೆ, ತುಂಬ ಟಯರ್ಡ್ ಆಗ್ತಾ ಇದೆ, ನಿಮಗೆ ದಾರಿನೇ ಕಾಣಿಸ್ತಾ ಇಲ್ಲ, ಏನಪ್ಪ ಏನು ಮಾಡೋದು ಅನ್ನೋ ಒಂದು ಬೇಸರ ಇದೆ, ದುಃಖ ಇದೆ ಮನಸ್ಸಲ್ಲಿ. ಆ ಎಮೋಷನ್ಸ್ ತುಂಬ ನೋವು ಕೊಡ್ತಾ ಇದೆ. ಯಾಕೆಂದರೆ ನೀವು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಪ್ರಯತ್ನ ಪಡ್ತಾ ಇಲ್ಲ ಅಂತ ಖಂಡಿತ ಇಲ್ಲ. ತುಂಬ ಪ್ರಯತ್ನಗಳ ಆದ್ರೂ ಅದಕ್ಕೆ ಯಾವುದು ಪ್ರತಿಫಲ ನಿಮಗೆ ಸಿಗ್ತಾ ಇಲ್ಲ. ಹೋರಾಟ ಅಂತೂ ಖಂಡಿತ ನೀವು ನಡೆಸ್ತಾನೇ ಇದ್ದೀರಾ. ಇವತ್ತು ಚೇಂಜ್ ಆಗ್ಬೋದು ನನ್ನ ಲೈಫು, ನಾಳೆ ಚೇಂಜ್ ಆಗ್ಬೋದು, ಇಲ್ಲ ಇನ್ಯಾವುದೋ ಒಂದು ಆಪರ್ಚುನಿಟಿ ಬರ್ಬೋದು ನನಗೆ, ನಾನು ಗಿವ್ ಅಪ್ ಮಾಡಬಾರ್ದು ಅನ್ನೋ ಒಂದು ಹೋರಾಟದಲ್ಲಿದ್ದೀರಾ. ತುಂಬ ನೋವಾಗಿದೆ ನಿಮಗೆ. ಜಸ್ಟಿಸ್ ಕಾರ್ಡ್ ಏನು ಅಂದರೆ ನಿಮಗೆ ಸ್ವಲ್ಪ ಪೇಷನ್ಸ್ ಇರಬೇಕು, ಆಗತ್ತೆ. ನಮಗೆ ಯಾವುದು ಸಲ್ಲಬೇಕೋ ಅದು ಖಂಡಿತ ಸಲ್ಲುತ್ತೆ. ನಮ್ಮದು ಅಂತ ಇದ್ದ ಮೇಲೆ ಅದನ್ನು ಯಾರ ಕೈಯಿಂದನೂ ತಡೆಯೋಕ್ಕಾಗಲ್ಲ, ಅದು ಬಂದೇ ಬರುತ್ತೆ. ಬಟ್ ಮೇ ಬಿ ಅದು ಈಗ ಬರದೇ ಇರ್ಬೋದು. ನೀವು ಅಂದ್ಕೊಂಡಿರೋ ಟೈಮಲ್ಲಿ ಯಾಕೆ ನನಗೆ ಹಿಂಗಾಗ್ತಾ ಇದೆ ಅನ್ನೋ ಒಂದು ಯೋಚನೆಯಲ್ಲಿ ನೀವು ಇರ್ಬೋದು. ಆವಾಗ ನಿಮ್ಗನ್ಸೋದು, ನಾನು ಇಷ್ಟೆಲ್ಲ ಕಷ್ಟಪಟ್ಟನಲ್ಲ, ಯಾಕಾಗಲಿಲ್ಲ ನನಗೆ. ಮೇ ಬಿ ಈ ವರ್ಕ್ ಇರ್ಬೋದು, ಇಲ್ಲ ರಿಲೇಷನ್ಶಿಪ್ ಇರ್ಬೋದು. ರಿಲೇಷನ್ಶಿಪ್ ಮೇ ಬಿ ವರ್ಕೌಟ್ ಆಗದೆ ಇರ್ಬೋದು. ಇಲ್ಲ ನೀವು ಯಾರ ಹತ್ರನೂ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇದ್ದಾಗ ಆ ಎಕ್ಸ್ಪೆಕ್ಟೇಷನ್ ವರ್ಕ್ ಆಗದೆ ಇದ್ದಾಗ ನಿಮಗದು ಬೇಜಾರಾಗ್ತಾ ಇದೆ. ಅಯ್ಯೋ ಯಾಕೆ ನನಗೇನೆ, ನಾನು ಇದನ್ನು ಡಿಸರ್ವ್ ಮಾಡ್ತೀನಾ ಅನ್ನೋ ಥರ ಒಂದು ಮೈಂಡ್ಸೆಟ್ಟಲ್ಲಿದ್ದೀರಾ. ಸೊ ಅದಾದ್ರೂ ನೀವು ಸ್ಟ್ರಗಲ್ ಮಾಡೋದು ಕಮ್ಮಿ ಆಗಿಲ್ಲ. ಈ whole week I can see complete struggle. ನೀವು ಅಂದ್ಕೊಂಡಿದ್ದು ಪ್ಲ್ಯಾನ್ ವರ್ಕೌಟ್ ಆಗ್ತಾ ಇಲ್ಲ, ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಹೋರಾಟ ಮಾಡ್ತಾ ಇದ್ದೀರಾ, ಬೇರೆ ಏನೋ ಪ್ಲ್ಯಾನ್ಸ್ ವರ್ಕೌಟ್ ಆಗುತ್ತಾ ಅಂತ ಆ ಪ್ರಯತ್ನ ಪಡ್ತಾ ಇದ್ದೀರಾ. ಆಮೇಲೆ ನಿಮ್ಮ ಸುತ್ತಮುತ್ತ ಇರೋರು ಯಾರೂ ಸಪೋರ್ಟಿವ್ ಆಗಿಲ್ಲ, ನೀವು ತುಂಬ ಸ್ಟ್ರೈನ್ ಮಾಡ್ಕೋತಾ ಇದ್ದೀರಾ. ಇಲ್ಲ, ನಾನು ಅಚೀವ್ ಮಾಡಬೇಕು, ಮಾಡೇ ಮಾಡಬೇಕು ಇದು ಅಂತ ಅಂತ ಒಂದು ನಿರ್ಧಾರದಿಂದ ಹೋರಾಡ್ತಾ ಇದ್ದೀರಾ. ಈವನ್ ನೀವು ಯಾವುದೋ ಒಂದು ದುಡ್ಡು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ನಿಮಗೆ ದುಡ್ಡು ಸಿಗೋ ಚಾನ್ಸಸ್ ಕೂಡ ಏನೂ ಇಲ್ಲ. ಆ ಥರ ನಾನು ಯಾವ ಹೋಪ್ಸು ಕೂಡ ನಿಮಗೆ ಕೊಡೋಕ್ಕಿಲ್ಲ. ಯಾಕೆ ಅಂತಂದರೆ ನೀವು ಯಾರ ಹತ್ರನೂ ದುಡ್ಡು ಕೇಳ್ತೀರಾ, ಅವರು ಇಲ್ಲ ನಾನು ಕೊಡೋಕ್ಕಾಗಲ್ಲ ಅನ್ನೋ ಒಂದು ಸಿಚುಯೇಷನ್ ನಿಮಗೆ ಬರುತ್ತೆ. ನಿಮ್ಗೆ ಅದರಿಂದ ಮೇ ಬಿ ಎಲ್ಲ ದುಃಖದಲ್ಲಿ ಇರ್ಬೋದು. ಯಾಕೆ ಅಂತಂದರೆ ನೀವು ಆ ಪರ್ಸನ್ ಕೊಟ್ಟಿದ್ದರೆ ನನಗೆ ಇಷ್ಟೊಂದು ಕಷ್ಟ ಆಗ್ತಾ ಇರಲಿಲ್ಲ, ಇಷ್ಟೊಂದು ಬರ್ಡನ್ ಆಗ್ತಾ ಇರಲಿಲ್ಲ ಸಿಚುಯೇಷನ್ ಅನ್ನೋ ಒಂದು ನೋವು ನಿಮ್ಮ ಹತ್ರ ಇದೆ. ನೀವು ಯಾರಿಂದ ಎಕ್ಸ್ಪೆಕ್ಟ್ ಮಾಡಿದ್ರೋ ಅವರಿಂದ ನಿಮಗೆ ಏನೂ ಫೈನಾನ್ಷಿಯಲಿ ಯಾವ ಸಪೋರ್ಟೂ ಇಲ್ಲ, ಯಾವ ಎಂಕರೇಜ್ಮೆಂಟೂ ಇಲ್ಲ. ನಿಮ್ಮ ಸುತ್ತ ಯಾರೂ ಕೂಡ ನಿಮಗೋಸ್ಕರ ಅಂತ ಇರೋ ಪರ್ಸನ್, ನೀವು ಎಕ್ಸ್ಪೆಕ್ಟ್ ಮಾಡಿದ್ದು ಪರ್ಸನ್ ಇರೋದಿಲ್ಲ. ಯಾಕೆಂದರೆ ನಿಮ್ಮ ಹತ್ರ ಇದ್ದಾಗ ಅಷ್ಟೇ ಅವರು, ನಿಮ್ಮ ಹತ್ರ ಇಲ್ಲದೇ ಇದ್ದಾಗ ಅವರು ಕೂಡ ಹೇಳ್ತಾರೆ ನನ್ನ ಹತ್ರ ಇಲ್ಲ, ನಾನು ಯಾಕೆ ಕೊಡಲಿ ನಿನಗೆ ಅಂತ ಹೇಳ್ಬೋದು, ಇಲ್ಲ ಇಲ್ಲ ಸುಳ್ಳು ಹೇಳ್ಬೋದು, ಇಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ, ಇಲ್ಲ ನನ್ನ ಹತ್ರ ಇಲ್ಲ, ನನಗೆ ಯಾವುದೋ ಕಮಿಟ್ಮೆಂಟ್ಸ್ ಇದೆ ಬೇರೆ ಅಂತ ಇರ್ಬೋದು. ಫೈನಾನ್ಷಿಯಲಿ ನಿಮಗೆ ಸ್ವಲ್ಪ ಅಪ್ಸೆಟ್ ಆಗ್ತೀರಾ. ಮೇ ಬಿ ಆ ಫೈನಾನ್ಷಿಯಲೇ ರೀಸನ್ ಇರ್ಬೋದು. ನೀವು ಬೇರೆ ಎಲ್ಲ ವರೀಸ್ ಮಾಡೋದು, ಚಿಂತೆ ಮಾಡೋದು ಅದೇ ಒಂದು ಮೇಜರ್ ಕಾರಣ ಆಗ್ಬೋದು. ಸೊ ಹೋಲ್ ವೀಕ್ ಸ್ವಲ್ಪ ಡಿಸಪಾಯಿಂಟಿಂಗ್ ಆಗಿದೆ. ಸೊ ಓವರ್ಕಮ್ ಮಾಡೋಕ್ಕೆ ಟ್ರೈ ಮಾಡಿ, ಸ್ವಲ್ಪ ಮೆಡಿಟೇಟ್ ಮಾಡಿ, ನಿಮ್ಮ ಇಷ್ಟಪಟ್ಟಿರೋ ದೇವರನ್ನ ನೆನೆಸ್ಕೊಳ್ಳಿ. ದೇವ್ರ ಬಲ ಇದ್ದರೆ ಯಾರು ಕೂಡ ಏನೂ ಮಾಡೋಕ್ಕಾಗಲ್ಲ. ಸೊ ದೇವರನ್ನ ಹೆಲ್ಪ್ ಕೇಳಿ, ದಾರಿ ತೋರಿಸೇ ತೋರಿಸ್ತಾರೆ. ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆಯಿತು ಅಂತ ಅನ್ಕೋತೀನಿ. Thank you.